Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವಾಗ ನಾನು ದೇವ್ರ ಮನೆ ಕ್ಲೀನ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಬೆಳಿಗ್ಗೆ ನನ್ನ ಮಗ ದೇವ್ರ ಸಾಮಾನು ಉಜ್ಜಕ್ಕೆ ಕೊಟ್ಟಿದ್ದೆ, ಅವನಿವಾಗೆಲ್ಲ ದೇವ್ರ ಸಾಮಾನು ಉಜ್ಜಿಟ್ಟಿದ್ದಾನೆ. ನಾನಿವಾಗ ದೇವ್ರ ಮನೆ ಕ್ಲೀನ್ ಮಾಡಬೇಕು. ಆಮೇಲೆ ಹೋಗಿ ಬಳೆ ಹಾಕ್ಸ್ಕೊಂಡು ಬಂದೆ ನೋಡಿ. ನಾಳೆ ಹಬ್ಬಕ್ಕೆ ಹೊಸ ಬಳೆ ಹಾಕ್ಸ್ಕೊಂಡಿದ್ದೀನಿ ಎರಡು ಕೈಗೂ. ಬಳೆ ತೋರಿಸ್ತಾರಲ್ಲ, ಅವ್ರ ಹತ್ರನೇ ಹೋಗಿ ಬಳೆ ಹಾಕ್ಸ್ಕೊಂಡು ಬಂದೆ. ಒಂದು ಡಜನ್ 100 ರೂಪಾಯಿ ಹೇಳಿದ್ರು. ಹಬ್ಬ ಬಂತಲ್ಲ, ಅದಕ್ಕೆ ಜಾಸ್ತಿ. ಇಲ್ಲ ಅಂದರೆ ಒಂದು ಡಜನ್ 50 ರೂಪಾಯಿ ಇರುತ್ತೆ ಅಷ್ಟೇ. ಬಳೆ ಹಾಕ್ಸ್ಕೊಂಡು ಬಂದೆ. ಸ್ವಲ್ಪ ಬಾಳೆಹಣ್ಣು, ಕಾಯಿ ಎಲ್ಲ ತಗೊಂಡು ಬಂದೆ, ಹೂವು ಎಲ್ಲ. ಆಮೇಲೆ ಹೂವು ಎಲ್ಲ ತಗೊಂಡು ಬಂದೆ, ಮಾವಿನ ಸೊಪ್ಪು, ಬೇವಿನ ಸೊಪ್ಪು ಎಲ್ಲ ತಗೊಂಡು ಬಂದೆ ನೋಡಿ. ಅದನ್ನು ಕೂಡ ಮಾವಿನ ಸೊಪ್ಪು, ಬೇವಿನ ಸೊಪ್ಪು ಎಲ್ಲ ತಗೊಂಡು ಬಂದೆ. ಬೆಳಿಗ್ಗೆ ತೋರಣ ಕಟ್ಟಬೇಕಲ್ಲ, ನನ್ನ ಮಗ ಎಲ್ಲ ಸಾಮಾನು, ಪೂಜೆ ಸಾಮಾನು ತೊಳೆದಿಟ್ಟಿದ್ದಾನೆ. ತೋರಿಸ್ತೀನಿ ಇವಾಗ, ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ರೀ. ನೋಡಿ, ಇಲ್ಲಿ ಎಲ್ಲ ನೀಟಾಗಿ ತೊಳೆದಿಟ್ಟಿದ್ದಾನೆ. ಬಾಳೆಹಣ್ಣು ತಂದಿದ್ದೀನಿ, ಆಮೇಲೆ ಸ್ವಲ್ಪ ತೆಂಗಿನಕಾಯಿ, ಕಡಲೆ ಬೀಜ ಎಲ್ಲ ತಗೊಂಡು ಬಂದಿದ್ದೀನಿ. ಸ್ವಲ್ಪ ಸಾಮಾನು ತಗೊಂಬಂದಿದ್ದೀನಿ. ನನ್ನ ಮಗಳು ಊಟ ತಿಂತಾ ಇದ್ದಾಳೆ. ಮಾವಿನ ಸೊಪ್ಪು ತಗೊಂಬಂದಿದ್ದೀನಿ. ಇವಾಗ ದೇವ್ರ ಮನೆ ಕ್ಲೀನ್ ಮಾಡಬೇಕು. ಎಲ್ಲ ಫುಲ್ಲು ಎಲ್ಲ ತೆಗ್ದಿರೋದು ಇವಾಗ ಫುಲ್ ಕ್ಲೀನ್ ಮಾಡಬೇಕು. ಇದನ್ನೆಲ್ಲ ಕ್ಲೀನ್ ಮಾಡ್ತೀನಿ ಫಸ್ಟ್ ಇವಾಗ. ಇವಾಗ ಅದನ್ನೆಲ್ಲ ಬೇಗ ಬೇಗ ಕ್ಲೀನ್ ಮಾಡ್ತೀನಿ. ಕ್ಲೀನ್ ಮಾಡಿ ನೀಟಾಗಿ ಜೋಡಿಸ್ಕೊಂಡ್ರೆ ಬೆಳಿಗ್ಗೆ ಪೂಜೆ ಮಾಡೋಕ್ಕೆ ಸರಿಯಾಗಿರುತ್ತೆ. ಮಾವಿನ ಸೊಪ್ಪು ತಗೊಂಡು ಬಂದೆ. ಎಷ್ಟು ಬಿಸಿಲಿದೆ ಅಂದರೆ ಆ ಮಾವಿನ ಸೊಪ್ಪು ಆಗಲೇ ಎಲ್ಲ ಒಣಗೋಗಿರೋ ಥರ ಆಗಿದೆ ಫ್ರೆಂಡ್ಸ್. ಆಗಲೇ ತಗೊಂಬಂದು ಸರಿಯಾಗಿ ಅರ್ಧ ದಿವಸ ಆಗಿಲ್ಲ, ಆಗಲೇ ಎಲ್ಲ ಡ್ರೈ ಆಗಿಬಿಟ್ಟೈತೆ. ಅದು ಕೂಡ ಕಟ್ಟು 20 ರೂಪಾಯಿ, ಎರಡು ಸೇರಿ 40 ರೂಪಾಯಿ ಕೊಟ್ಟು, 20 20 ರೂಪಾಯಿ ಕೊಟ್ಟು ಬೇವಿನ ಸೊಪ್ಪು, ಮಾವಿನ ಸೊಪ್ಪು ಎರಡು ತಗೊಂಡು ಬಂದೆ. ಇವಾಗ ದೇವ್ರ ಮನೆ ಕ್ಲೀನ್ ಮಾಡ್ಕೊಂಡು ಬೇಗ ಬೇಗ ದೇವ್ರ ಮನೆ ಕ್ಲೀನ್ ಮಾಡ್ತೀನಿ. ಆಮೇಲೆ ನಿಮಗೆ ಸಿಗ್ತೀನಿ, ಆಮೇಲೆ ತೋರಿಸ್ತೀನಿ ದೇವ್ರ ಮನೆ ಹೆಂಗೆ ಕ್ಲೀನ್ ಮಾಡಿದ್ದೀನಿ.
ನೋಡಿ, ಇವಾಗ ಎಲ್ಲ ಕ್ಲೀನ್ ಆಯಿತು. ಎಲ್ಲ ಕ್ಲೀನ್ ಮಾಡಿದ್ದೀನಿ. ಬೆಳಿಗ್ಗೆ ಪೂಜೆ ಮಾಡೋದು. ಎಲ್ಲ ನೀಟಾಗಿ ಜೋಡಿಸಿಟ್ಟಿದ್ದೀನಿ. ಬೆಳಿಗ್ಗೆ ದೀಪ ಹಚ್ಚೋವಾಗ ಎಣ್ಣೆ ಎಲ್ಲ ಹಾಕಿ ದೀಪ ಹಚ್ಚಿದ್ರೆ ಆಯಿತು. ಎಲ್ಲ ಕ್ಲೀನ್ ಮಾಡಾಯಿತು ದೇವ್ರ ಮನೆ. ಬೆಳಿಗ್ಗೆ ದೀಪ ಹಚ್ಚೋದು, ಬೆಳಿಗ್ಗೆ ದೀಪ ಹಚ್ಚೋದಷ್ಟೆ. ಇನ್ನು ನಾನು ನಿಮಗೆ ಡೈರೆಕ್ಟ್ ಬೆಳಿಗ್ಗೆ ಸಿಗ್ತೀನಿ. ಎಲ್ಲ ಕ್ಲೀನ್ ಮಾಡಾಯಿತು, ಆಚೆ ಕ್ಲೀನ್ ಮಾಡಾಯಿತು, ಮೇಲ್ ಕ್ಲೀನ್ ಮಾಡಾಯಿತು, ಕೆಳಗೆ ಕ್ಲೀನ್ ಮಾಡಾಯಿತು, ದೇವ್ರ ಮನೆ ಕ್ಲೀನ್ ಮಾಡಾಯಿತು, ಕಿಚನ್ ಕ್ಲೀನ್ ಮಾಡಾಯಿತು, ಎಲ್ಲ ಕ್ಲೀನ್ ಆಯ್ತು. ಇವಾಗ ಬೆಳಿಗ್ಗೆ ತೋರಣ ಕಟ್ಟಿ ಹಬ್ಬ ಮಾಡೋದಷ್ಟೆ. ಓಕೆ ಫ್ರೆಂಡ್ಸ್, ನಾನು ನಿಮಗೆ ಬೆಳಿಗ್ಗೆ ಸಿಗ್ತೀನಿ. ನೋಡಿ, ನಾನು ದೇವ್ರ ಮನೆ ಕ್ಲೀನ್ ಮಾಡಿ ಎಲ್ಲ ಕಸ ಈಚೆ ಹಾಕಿದ್ದೆ. ಇವಾಗ ನನ್ನ ಮಗ ಎಲ್ಲ ಗುಡಿಸಿ ಕ್ಲೀನ್ ಮಾಡ್ತಾ ಇದ್ದಾನೆ. ಅಲ್ಲಿ ಬಕೆಟ್ ಅದು ಆಚೆ ಇಟ್ಟಿದ್ದೀನಲ್ಲ ನೀರು, ಅದನ್ನು ಆ ಕಡೆ ಗಿಡಕ್ಕೆ ಹಾಕು. ಗಿಡಕ್ಕೆ ನೀರು ಹಾಕಿಲ್ಲ ಇವತ್ತು, ಆ ಕಡೆ ಗಿಡಕ್ಕೆ ನೀರು ಹಾಕು. ಇಷ್ಟು ಕಸ ನೋಡಿ. ನನ್ನ ಮಗಳಿಲ್ಲಿ ಮೆಹಂದಿ ಹಾಕ್ಕೊಂಡು ಕುತ್ಕೊಂಡಿದ್ದಾಳೆ. ನಾನಿವಾಗ ಮೆಹಂದಿ ಹಾಕ್ಕೋಬೇಕು. ನಾನು ಮೆಹಂದಿ ಹಾಕ್ಕೊಳ್ತೀನಿ ಇವಾಗ. ಅಷ್ಟೇ, ಕೆಲಸ ಎಲ್ಲ ಆಯಿತು. ಇವಾಗ ನಾನು ಮೆಹಂದಿ ಹಾಕ್ಕೊಂಡು ಮಲ್ಕೊಂಡು ಬೆಳಿಗ್ಗೆ ಎದ್ದು ಆಮೇಲೆ ಹಬ್ಬ ಮಾಡೋದು.
ಹಾಯ್ ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ಹಬ್ಬದ ದಿವಸ, ಯುಗಾದಿ ಹಬ್ಬದ ದಿವಸ ಬೆಳಿಗ್ಗೆ ಇಲ್ಲಿ ತೋರಣ ಕಟ್ತಾ ಇದ್ದಾನೆ ನನ್ನ ಮಗ. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಇವಾಗ ಇಲ್ಲಿ ತೋರಣ ಕಟ್ಟೋಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾನೆ. ಎಲೆ ಎಲ್ಲ ಸಮಕ್ಕಿರೋದೆಲ್ಲ ತಗೊಂಡು ತೊಳೆದು ಇವಾಗ ಕಟ್ತಾ ಇದ್ದಾನೆ. ಅವನು ಕಟ್ಟೋ ಅಷ್ಟೊತ್ತಿಗೆ ಒಬ್ರೊಬ್ಬರೇ ಇವಾಗ ಸ್ನಾನ ಎಲ್ಲ ಮಾಡ್ಕೋಬೇಕು. ಎಲ್ಲ ಮನೆಯೆಲ್ಲ ಇವಾಗ ಕ್ಲೀನ್ ಮಾಡಬೇಕು.
ಮೆಹಂದಿ ತೋರ್ಸು.
ಈ ನನ್ನ ಮಗಳು ಮೆಹಂದಿ ಹಾಕ್ಕೊಂಡಿರೋದೆಲ್ಲ ಇವಾಗ ಬಿಡಿಸಿ ಇವಾಗ ನೋಡಿ ಕಲರ್ ಈ ಥರ ಇದೆ.
ಕೈ.
ನಾನು ಕೂಡ ಹಾಕ್ಕೊಂಡಿದ್ದೀನಿ, ನಂದು ಕಲರ್ ಬಂದಿದೆ ಸ್ವಲ್ಪ.
ನೋಡಿ ಯಾವ ರೀತಿ ಹಾಕ್ಕೊಂಡಿದ್ದೀನಿ. ನನಗೆ ಮೆಹಂದಿ ಹಾಕೋಕ್ಕೆ ಬರೋದಿಲ್ಲ, ಬಾಗ್ಲಿಗೆ ಬಿಡೋ ರಂಗೋಲಿನೇ ಬಿಟ್ಕೊಳ್ಳೋದು. ನೋಡಿದ್ರಲ್ಲ ನಾನು ಯಾವ ರೀತಿ ಮೆಹಂದಿ ಹಾಕ್ಕೊಂಡಿದ್ದೀನಿ ಅಂತ. ಯಾರಿಗೆ ಮೆಹಂದಿ ಹಾಕೋಕ್ಕೆ ಬರಲ್ಲ ಕಮೆಂಟ್ ಮಾಡಿ ಹೇಳಿ.
ನೋಡಿ ನನ್ನ ಮೆಹಂದಿ ಉಗುರಿಗೆಲ್ಲ ಹಾಕಿದ್ದೀನಿ ಮೆಹಂದಿ. ನೋಡಿ ಇಷ್ಟೇ ಹಾಕ್ಕೊಂಡಿದ್ದು, ನನಗೆ ಮೆಹಂದಿ ಹಾಕಕ್ಕೆ ಬರಲ್ಲ, ಎಲ್ಲ ರಂಗೋಲಿ ಬಿಟ್ಟಿದ್ದೀನಿ. ಇವಾಗ ಸ್ನಾನಕ್ಕೆ ಹೋಗ್ಬೇಕು. ರಂಗೋಲಿ ಹಾಕ್ಬಿಟ್ಟು ಬಂದೆ ಬಾಗಿಲ್ಗೆ, ಇವಾಗ ಸ್ನಾನಕ್ಕೆ ಹೋಗ್ಬೇಕು. ನನ್ನ ಮಗ ತೋರಣ ಕಟ್ತಾ ಇದ್ದಾನೆ. ಸ್ನಾನ ಮಾಡಿಕೊಂಡು ನಿಮಗೆ ಆಮೇಲೆ ಸಿಗ್ತೀನಿ. ತೆಂಗಿನಕಾಯಿ ತುರಿತಾ ಇದ್ದೀನಿ ನೋಡಿ, ಒಂದು ಸೈಜ್ ಒಂದು ನಿಮ್ಮ ಅಪ್ಪಂಗೆ ತಂದ್ಕೊಟ್ಟಿರೋದು ಇರ್ಬೇಕು ಹೊಸದು. ಹೋಗೋಗಿ ಬೇಗ ಸ್ನಾನ ಮಾಡ್ಕಪ್ಪ. ಇವಾಗ ತೆಂಗಿನಕಾಯಿ ಎಲ್ಲ ತುರಿದಿಟ್ಟಿದ್ದೀನಿ. ಒಬ್ಬಟ್ಟಿಗೆ, ಸಾಂಬಾರ್ಗೆ, ಹೆಸರು ಬೇಳೆಗೆ ಎಲ್ಲ 2 ತೆಂಗಿನಕಾಯಿ ತುರಿದಿಟ್ಟಿದ್ದೀನಿ. ಇವಾಗ ಸ್ನಾನಕ್ಕೆ ಹೋಗ್ತಾ ಇದ್ದೀನಿ. ಸ್ನಾನ ಮಾಡಿಕೊಂಡು ಆಮೇಲೆ ಪೂಜೆ ಮಾಡೋ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ನನ್ನ ಮಕ್ಕಳು ಎಲ್ಲ ಸ್ನಾನ ಮಾಡ್ಕೊಂಡು ಬಂದಾಯಿತು. ಇವಾಗ ನಾನು ಸ್ನಾನಕ್ಕೆ ಹೋಗಬೇಕು. ಈ ವಿಡಿಯೋನ ಇಲ್ಲೇ ಸ್ಟಾಪ್ ಮಾಡ್ತೀನಿ. ಮತ್ತೆ ನಿಮಗೆ ನೆಕ್ಸ್ಟು ನಾನು ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಮಾಡಿ ಅಡುಗೆ ಮಾಡೋ ವಿಡಿಯೋ ನೆಕ್ಸ್ಟು ಕಂಟಿನ್ಯೂ ಆಗುತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.